ಶ್ರೀಹರಿ ಮರುನಾಮಕರಣ ಮಾಡ್ತಾನೆ ವಕ್ರತುಂಡ ಅಂತ. ಸೊ ಹೀಗೆಲ್ಲ ಬಹಳಷ್ಟು ಬಿರುದಾವಳಿಗಳನ್ನ, ನಾಮಾಂಕಿತಗಳನ್ನ ಹೊಂದಿರತಕ್ಕಂಥ ವಿಘ್ನ ನಿರ್ವಾಹಕ. ಅದರಲ್ಲೂ ನೀವು ಇಲ್ಲಿ ನಮ್ಮ ವಿಜಯನಗರ ಬಡಾವಣೆಯವರು ವಿಜಯ ಗಣಪತಿ ಅಂತ ನಾಮಕರಣ ಮಾಡಿದ್ದೀರಿ ನೀವು. ಬಹುಶಃ ಗುರುಗಳು ಯಾರೋ ಸಲಹೆ ಮಾಡಿದ್ರೋ ನನಗೆ ಗೊತ್ತಿಲ್ಲ. ಬಹಳ ಒಳ್ಳೆ ಹಂಸಾಚಾರ್ಯಗಳು. ನಾನು ಬಹಳಷ್ಟು ಕಡೆ ಎಲ್ಲ ನೋಡಿದ್ದೀವಿ, ಬಟ್ ಇದು ವಿಜಯ ಗಣಪತಿ ಅಂತ ನಾನು ಎಲ್ಲೂ ಕೇಳಿಲ್ಲ. ಸೊ ಇದು ಇಲ್ಲಿ ನಮ್ಮ ಹಡಗಲಿ ಪಟ್ಟಣದಲ್ಲಿ ತುಂಗಭದ್ರಾ ಬಡಾವಣೆ ವಿಜಯ ಗಣಪತಿ ದೇವಸ್ಥಾನವನ್ನ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಉದ್ಘಾಟನೆ ಮಾಡ್ತಕ್ಕಂಥ ಒಳ್ಳೆ ಕೆಲಸ ಮಾಡಿದಿರಿ. ನಿಮಗೆಲ್ರಿಗೂ ನನ್ನ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಯಶಸ್ಸು ಸಿಗಲಿ, ಎಲ್ಲರಿಗೂ ವಿಜಯ ಆಗಲಿ. ಆ ವಿಜಯ ಗಣಪತಿಯ ಕೃಪಾಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲರ ದುಃಖ ದುಮ್ಮಾನಗಳನ್ನ ದೂರ ಮಾಡಿ ನಿಮಗೆಲ್ರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಶುಭಾರಕ್ಕೆ ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ಟೆ ಅಂತ ಕಾಣುತ್ತೆ ನಾನು. ಬಟ್ ಸಂದರ್ಭ ಇತ್ತು, ಒಂದಿಷ್ಟು ಮಾಡಿದೆ ನಾನು. ಯಾಕಂದ್ರೆ ನಮ್ಮ ಹಡಗಲಿ ನಮ್ಮ ಜನರ ಮನಸ್ಥಿತಿ ಹೆಂಗಂದ್ರೆ, ಈ ನಮ್ಮ ಆಂಧ್ರ ಮತ್ತು ಈ ತಮಿಳ್ನಾಡಿನಲ್ಲಿ ಅವರು ಒಂದ್ ಸೈಡು ವ್ಯಕ್ತಿ ಪರವಾಗಿ ನಿಂತ್ಕೊಂಡ್ಬಿಡ್ತಾರೆ. ಅದೇನೋ ಸರಿಯೋ ತಪ್ಪೋ ಅವ್ರು ಯೋಚನೆ ಮಾಡಲ್ಲ. ನಮಗೆ ಇವ್ರು ಬೇಕಪ್ಪ ಅಂದ್ರೆ ಅವ್ರ ಪರವಾಗಿ ನಿಂತ್ಕೊಂಡ್ಬಿಡೋದು. ಬಟ್ ನಮ್ಮ ಹಡಗಲಿ ಅವರು ಹಾಗಲ್ಲ. ಇವತ್ತು ನೋಡಿ ಎಂಥ ಸುವರ್ಣ ಅವಕಾಶ ಇತ್ತು. ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಬಂದಿತ್ತು. 136 ಜನ MLA ಗೆದ್ದಿದ್ರು. ಬೈ ಎಲೆಕ್ಷನ್ ನಲ್ಲಿ 3 ಜನ MLA ಗೆದ್ರು. 139 ಪಕ್ಷೇತರ MLA Congress ಸೇರ್ಕೊಂಡ್ರು. 140 ಜನ ಶಾಸಕರ ಒಳಗೊಂಡಿರ್ತಕ್ಕಂಥ ಜನಪ್ರಿಯ ಸರ್ಕಾರ ಬಂದು ಇಲ್ಲಿ ನಮಗೆ ಸೋಲಿಸ್ಬಿಟ್ರಲ್ಲ. ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗ್ಲಿಲ್ಲ, ಕ್ಷೇತ್ರಕ್ಕೆ ದೊಡ್ಡ ಅನ್ಯಾಯ ಆಯ್ತು ಅಂತಕ್ಕಂಥದ್ದು, ಕ್ಷೇತ್ರಕ್ಕೆ ದೊಡ್ಡ ಹಿನ್ನಡೆ ಆಯಿತು ಅಂತಕ್ಕಂಥದ್ದು. ಇನ್ನು ಬಹಳಷ್ಟು ಅಭಿವೃದ್ಧಿ ಆಗ್ತಿತ್ತು, ಶೈಕ್ಷಣಿಕವಾಗಿ, ನೀರಾವರಿ ವಿಚಾರವಾಗಿ ಮತ್ತು ಅಭಿವೃದ್ಧಿ ವಿಚಾರವಾಗಿ ಇನ್ನಷ್ಟು ಬಹಳಷ್ಟು ಪ್ರಗತಿ ಪಥದತ್ತ ಕೊಂಡೊಯ್ತಕ್ಕಂಥ ಆಶಾಭಾವನೆಯನ್ನು ಹೊಂದಿದ್ದೆ ನಾನು. ಬಟ್ ಏನಾಗತ್ತಂದ್ರೆ, ಭಾರಿ ವೇಗವಾಗಿ ನಡೆಯರ ಕಾಲಿಗೆ ಕೋಲು ಒಗಿತಾರಂತಾರಲ್ಲ, ಇದೇ ಇರ್ಬೇಕು ಅಂತ ಕಾಣುತ್ತ ನನಗೆ. ಬಹಳ ವೇಗವಾಗಿ ನಡೆಯರ ಕಾಲಿಗೆ ಕೋಲು ಅಡ್ಡ ಹಾಕ್ತಾರಂತ ಹೇಳ್ತಾರಲ್ಲ, ಇದೇ ಇರ್ಬೇಕು. ಸೊ ಇದರಿಂದ ಕ್ಷೇತ್ರಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಯಿತು ಅಂತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅಂತಕ್ಕಂಥ ಮಾತನ್ನ ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ರಾಜಕಾರಣ ಇರ್ಲಿ, ರಾಜಕಾರಣ ಮಾಡಕ್ ನಾನು ತಕರಾರಿಲ್ಲ, ನಾನು ವಿರೋಧ ಮಾಡೋದಿಲ್ಲ. ಬಟ್ ನಿಮ್ಮ ನಿಲುವು, ನಿಮ್ಮ ಮನಸ್ಥಿತಿ, ನಿಮ್ಮ ನಿರ್ಧಾರ ಅಭಿವೃದ್ಧಿಯ ಪರವಾಗಿರ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ.
ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ರಿ ಅಂತ ಮನವಿಯನ್ನು ಮಾಡಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನಾನು ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ ಕೊನೆದಾಗ ತೀರ್ಮಾನ ಮಾಡಿಬಿಟ್ಟಿದ್ದೆ ನಾನು. ಸೊ ಅದಕ್ಕೆ ಬೇರೆ ಬೇರೆ ಏನೋ ಕಾರಣ ಇತ್ತು, ಅದಿರಲಿ, ಅದನ್ನ ನಾನು ಹಿಂದಕ್ಕೆ ಹೋಗಲ್ಲ, ಅದು ಹಿಂದಕ್ಕೆ ಹೋಗೋದು ಅಷ್ಟು ಒಳ್ಳೇದಲ್ಲ. ಬಟ್ ಪಾಪ ನಮ್ಮೆಲ್ಲ ಈ ಭಾಗದ ಎಲ್ಲ ನಮ್ಮ ತಾಯಿಂದಿರು, ಹಿರಿಯರು, ಯುವಕರು ಸೇರಿ ಒಳ್ಳೆ ಕೆಲಸ ಮಾಡಿದಿರಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಶುಭ ಹಾರೈಸಿ ಈ ಕಾರ್ಯಕ್ರಮದ ಮೂಲಕ ನಿಮಗೆಲ್ಲ ನೋಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ತುಂಗಭದ್ರಾ ಬಡಾವಣೆ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಇಲ್ಲಿವರೆಗೆ ಕೂಡ ಧಾರ್ಮಿಕ ಹಿನ್ನೆಲೆಯಲ್ಲಿ ಗಣೇಶನ ಒಂದು ಇತಿಹಾಸ, ಧಾರ್ಮಿಕ ಇತಿಹಾಸದೊಂದಿಗೆ ಇವತ್ತು ದೇವಸ್ಥಾನವನ್ನು ಉದ್ಘಾಟಿಸಿ ಒಳ್ಳೆಯ ಒಂದು ಉದ್ಘಾಟನಾ ನುಡಿಗಳನ್ನು ನುಡಿದಂತ ನಮ್ಮ PT Parameshwara Nayak ಸಾಹೇಬರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಟ್ರಸ್ಟ್ ಪರವಾಗಿ ಪರಮ ಪೂಜ್ಯರಿಗೆ ಎಲ್ಲರಿಗೂ ಕೂಡ ಅಭಿನಂದಿಸ್ತೀನಿ ಸರ್. ಇನ್ನ ಹ್ಞೂ ಸರ್, ಸರ್ ಒಂದು ವೇದಿಕೆಗೆ ಒಬ್ಬರು ಇಲ್ಲಿ 3 ದಿನಗಳ ಕಾಲ ಪೌರೋಹಿತ್ಯವನ್ನು ವಹಿಸಿಕೊಂಡು ಎಲ್ಲ ಒಂದು ಧಾರ್ಮಿಕ ಕೈಂಕರ್ಯಗಳನ್ನ ಕೈಗೊಳ್ಳೋದ್ರ ಮೂಲಕ ಈ ಒಂದು ವಿಜಯಿ ದೇವಸ್ಥಾನದ ಒಂದು ಎಲ್ಲಾ ಒಂದು ಪೂಜಾ ಕೈಂಕರ್ಯಗಳನ್ನ ಕೈಗೊಂಡಂತ ಶ್ರೀಯುತ ವಿದ್ವಾನ್ ಶ್ರೀ ಬೂದಿ ಸ್ವಾಮಿ ಹಿರೇಮಠ ಶಾಸ್ತ್ರಿಗಳು, ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನ ಟ್ರಸ್ಟ್ ಶ್ರೀ ಉದಿಗೆರೆ, ಇವರು ಪೂಜ್ಯರು ನಮ್ಮ ಪೌರತ್ಯ ವಹಿಸಿಕೊಂಡಂತಹ ಅವರು ವೇದಿಕೆಗೆ ಬರಬೇಕು, ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ನಾನು ಅವರಲ್ಲಿ ಭಕ್ತಿಯಿಂದ ವಿನಂತಿಸಿಕೊಳ್ತೇನೆ. ಇವತ್ತು ಮೊನ್ನೆಯಿಂದ ಹಿಡಿದು ಸರ್ ಈ ಒಂದು ಎಲ್ಲಾ ಒಂದು ಪೂಜಾ ಕೈಂಕರ್ಯಗಳನ್ನ, ಗಣಪತಿ ಮೂರ್ತಿಗೆ ಅಭಿಷೇಕವನ್ನ ಸಂಪೂರ್ಣವಾಗಿ ಅವರ ತಂಡ 5 ಜನರು ಸೇರಿ ಈ ಒಂದು ಕಾರ್ಯವನ್ನು ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ವಿದ್ವಾನ್ ಬೂದಿ ಸ್ವಾಮಿ ಹಿರೇಮಠ ಶಾಸ್ತ್ರಿಗಳಿಗೆ ಪೂಜ್ಯರು ಹೌದು ಸರ್ ಅಲ್ಲ ಭಕ್ತಿಯ ಗುರುರಕ್ಷಣೆ ಮಾಡೋದ್ರ ಮೂಲಕವಾಗಿ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಬೇಕಂತ ಹೇಳಿ ನಾನು ಪೂಜ್ಯರಲ್ಲಿ ವಿನಂತಿಸಿಕೊಳ್ತೇನೆ. ಡಾಕ್ಟರ್ ಹಿರೀಶಾಂತೂರ ಮಹಾಸ್ವಾಮಿಗಳು, ಹಾಗೇನೆ ಚನ್ನಬಸವ ಮಹಾಸ್ವಾಮಿಗಳು, ನಮ್ಮ ಚೌಕಿಮಠದ ಗಾಡಿತಾತ ಸ್ವಾಮೀಜಿಗಳು ಕೂಡ ಎಲ್ಲರೂ ಕೂಡ ಇದ್ದು ಅವ್ರಿಗೆ ಶಾಸ್ತ್ರಿಗಳಿಗೆ ಒಳ್ಳೆ ಒಂದು ಪೂಜಾವನ್ನು ಕೈಗೊಂಡು ಇವತ್ತು ಈ ಒಂದು ವಿಜಯ ಗಣಪತಿ ಲೋಕಾರ್ಪಣೆ ಆಗ್ಲಿಕ್ಕೆ ತಮ್ಮ ಪೂಜಾ ಕೈಂಕರ್ಯಗಳು ಅತ್ಯಂತ ಅತ್ಯಂತ ಯಶಸ್ವಿ ಆಗಿವೆ ಅಂತಕ್ಕಂಥ ಮಾತಿನೊಂದಿಗೆ ಜೋರಾಗಿ ಚಪ್ಪಳೆ ತಟ್ಟಿ ಈಗ ಮುಖ್ಯ ಅತಿಥಿಗಳಿಂದ, ಉದ್ಘಾಟಕರಿಂದ, ಪೂಜ್ಯರಿಂದ ವಿದ್ವಾನ್ ಶ್ರೀ ಬೂದಿ ಸ್ವಾಮಿ ಹಿರೇಮಠ ಶಾಸ್ತ್ರಿಗಳಿಗೆ ಆತ್ಮೀಯ ಗುರುರಕ್ಷೆಯೊಂದಿಗೆ ವೇದಿಕೆಗೆ ಆತ್ಮೀಯ ಸ್ವಾಗತ. ಅವರು ಕೂಡ ವೇದಿಕೆ ಮೇಲೆ ಇರ್ಬೇಕಂತ ಅವ್ರನ್ನ ಕೇಳ್ತಾ ಇದ್ದೇನೆ ಸರ್. ಹ್ಞೂ ಸರ್. ಸರ್ ಮುಖ್ಯ ಅತಿಥಿ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಹಿರಿಯರಂತ ಆಟೋಳಿ ಕೊಟ್ರೇಶಣ್ಣ ಅವರು ಸರ್. ಹೌದು ಸರ್.
ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಹಿರೀಶ್ ಶಾಂತವೀರ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ದಿವ್ಯ ಆಶೀರ್ವಾಣಿಯನ್ನ. ಹೌದು ಸರ್, ಓಕೆ ಸರ್. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪೂಜ್ಯರ ನಂತರ ಮಾತಾಡ್ತಾರಂತೆ. ಹಾಗಾಗಿ ಮಾನಿಪುರ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ಚನ್ನಬಸವ ಸ್ವಾಮಿ ವಿರಕ್ತ ಮಠ ಹಿರೇಮಲ್ಲಂಕೆರೆ ಪೂಜ್ಯರ ಆಶೀರ್ವಾಣಿಯನ್ನು ನೀಡಬೇಕಂತ ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾತಪಸ್ವಿ ಲಿಂಗೈಕ್ಯ ಹಾನಗಲ್ ಕುಮಾರ್ ಮಹಾಶಿವಯೋಗಿಗಳವರನ್ನ ಸ್ಮರಣೆ ಮಾಡಿ, ಮಹಾತಪಸ್ವಿ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳವರನ್ನ ಸ್ಮರಣೆ ಮಾಡಿ, ತುಂಗಭದ್ರಾ ಬಡಾವಣೆಯ ಒಂದು ಆವರಣದಲ್ಲಿ ವಿಜಯ ಗಣಪತಿ ಮಂದಿರ ಉದ್ಘಾಟನೆಯ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಶ್ರೀ ಮಣಿಪುರ ಡಾಕ್ಟರ್ ಹಿರಿಶಾಂತ್ ವೀರ ಮಹಾಸ್ವಾಮೀಜಿಯವರಲ್ಲಿ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೂ ಶ್ರೀ ಸದ್ಗುರು ಗಾಡಿ ತಾತನವರಲ್ಲಿ ಕೂಡ ಶರಣೆಂದು ಈ ಒಂದು ದೇವಸ್ಥಾನವನ್ನ ಉದ್ಘಾಟನೆ ಮಾಡಿರುವಂತಹ ಮಾಜಿ ಶಾಸಕರಾಗಿರುವಂತಹ ಶ್ರೀಯುತ PT Parameshwara Nayak sir ಅವರಲ್ಲಿ ಕೂಡ ಶರಣೆಂದು, ಹಾಗೂ ಮುಖ್ಯ ಅತಿಥಿಯ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ನಮ್ಮ ಎಲ್ಲ ಅತಿಥಿಯ ಗಣ್ಯಮಾನ್ಯರಲ್ಲಿ ಕೂಡ ಶರಣೆಂದು, ಪೌರೋಹಿತವನ್ನ ಮಾಡಿರುವಂತಹ ಬೂದಿಸ್ವಾಮಿ ಹಿರೇಮಠ ಅವರಲ್ಲಿ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಅಸುಂಡಿ ಸರ್ ಅವರಲ್ಲಿ ಮತ್ತು ಸ್ವಾಗತ ಕೋರುವ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು, ಈ ಒಂದು ತುಂಗಭದ್ರಾ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರ ಆದಿಯಾಗಿ ಇರುವಂತಹ ಎಲ್ಲ ಸಮಿತಿಯವರಲ್ಲಿ ಮತ್ತು ಸಮಸ್ತ ಸದ್ಭಕ್ತರೊಂದರಲ್ಲಿ ಕೂಡ ಶರಣು ಶಿವಶರಣಾರ್ಥಿ. ಬಹಳ ವಿಶೇಷ ಅಂತಂದ್ರೆ ಈಗಾಗಲೇ ನಮ್ಮ PT Paramesh Naik sir ಅವರು ಹೇಳಿದ್ದಾರೆ ಗಣೇಶನ ಒಂದು ಮಹಿಮೆಯನ್ನ ಕುರಿತು ಮತ್ತು ಶಿವ ಮತ್ತು ಪಾರ್ವತಿಯ ಮಹಿಮೆಯನ್ನ ಕುರಿತು ಬಹಳ ವಿಶೇಷವಾಗಿ ಅರ್ಥೈಸಿಕೊಂಡಿದ್ದು ಕೊಂಡು ನಮ್ಮೆಲ್ಲರಿಗೂ ಕೂಡ ಎರಡು ಮಾತುಗಳನ್ನ.
ಕರೆಂಟ್ ಹೋತಾ? ಇಲ್ಲ ಇಲ್ಲ, ಐತೆ ಸರ್, ಐತೆ.
ಹಲೋ, ಬಹಳ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ಆ ಒಂದು ಗಣೇಶನ ಮಹಿಮೆಯನ್ನ, ಬ್ರಹ್ಮ ವಿಷ್ಣು ಮಹೇಶ್ವರರ ಕುರಿತು ಶಿವನ ಪಾರ್ವತಿಯ ಮಹಿಮೆಯನ್ನ ಬಹಳ ಅತ್ಯಂತವಾಗಿ ನಿಮ್ಮೆಲ್ಲರಿಗೂ ಕೂಡ ಎರಡು ಮಾತುಗಳನ್ನು ಹಂಚಿಕೊಂಡಿದ್ದಾರೆ ಅವರು. ವಿಶೇಷ ಏನು ಅಂತಂದ್ರೆ, ನೀವು ಆಶೆಯನ್ನ ಈಡೇರಿಸುವಂತಹ ಒಂದು ಸಂಕಲ್ಪವನ್ನ ನಮ್ಮ PT Paramesh Naik sir ಅವರು ಮಾಡಿದರು. ಬಹಳ ಖುಷಿ ಅನ್ನಿಸ್ತೆ. ಗಣೇಶ ಹೇಗೆ ಹುಟ್ಟುಕೊಂಡು ಬಂದ ಅನ್ನುವಂತಹದ್ದನ್ನ ನಾನು ಹೇಳ್ತೇನೆ. ಹೇಗೆ ಹುಟ್ಟುಕೊಂಡು ಬಂದ, ನಾವೆಲ್ಲ ಏನ್ ಮಾಡ್ತೀವಿ, ಆ ಜಾಗದೊಳಗ ಕಲ್ಲಿನ ಗಣಪತಿಯನ್ನ ಮಾಡ್ತೇವೆ, ಬೆಳ್ಳಿಯ ಗಣಪತಿಯನ್ನ ಮಾಡ್ತೇವೆ, ಮಣ್ಣಿನ ಗಣಪತಿಯನ್ನ ಮಾಡ್ತೇವೆ. ಒಂದಾನೊಂದು ಸಂದರ್ಭದಲ್ಲಿ ಪಾರ್ವತಿ ದೇವಿ ಆಕೆ ಮಡೆಯ ಸ್ಥಾನವನ್ನು ಮಾಡುವ ಸಂದರ್ಭದಲ್ಲಿ ಆಕೆಯಾಗಿರುವಂತಹ ಒಂದು ಕುಟೀರ ಕೈಲಾಸ ಮಂದಿರ, ಆ ಮಂದಿರದೊಳಗಿರುವಂತಹ ಸಂದರ್ಭದಲ್ಲಿ ಇನ್ನೂ ಕೂಡ ಮಕ್ಕಳ ಇರುವಂತಹ ಸಂದರ್ಭದಲ್ಲಿ ಈತ ಶಿವ ಏನ್ ಮಾಡ್ತಾನಂದ್ರೆ, ದೇಶ ಅಂದ್ರೆ ನಾಡು ಭೂಲೋಕದೊಳಗ ಎಲ್ಲ ಕಡೆ ಸುತ್ತಾಡ ಬರುವ ಸಂದರ್ಭದಲ್ಲಿ ಆ ಶಿವ ಹಿಂಗ ಹೋಗುವ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಬಾಗಲ ಆಕಿ ಈಕಿ ಮಡಿಯ ಸ್ನಾನ ಮಾಡುವ ಸಂದರ್ಭದಲ್ಲಿ ತನ್ನೆಲ್ಲ ಮೈ ತೊಳ್ಕೊಂಡು ತೊಳ್ಕೊಂಡು ಒಂದು ಆಧ್ಯಾತ್ಮದ ಚಿಂತನೆ ಒಳಗೆ ಬರ್ತದೆ ಕತೆ. ಏನು ಅಂತಂದ್ರೆ, ಎಲ್ಲ ತನ್ನ ಮೈ ಒಳಗಿರುವಂತಹ ಹೊಲಸನ್ನ ತೆಗೆದು ಮಣ್ಣಿನ ರೂಪದೊಳಗ ಸುಮ್ಮನೆ ಮೂರ್ತಿ ಹಾಗೆ ಹೊರಗೆ ನಿಂದಿರಿಸ್ತಾಳ. ಇನ್ನೂ ಕೂಡ ಆ ಮೂರ್ತಿಗೆ ಜೀವವನ್ನ ತುಂಬಿರುವುದಿಲ್ಲ. ಹೊರಗೆ ನಿಂದಿರಿಸಿ ನಾನು ಮಡಿ ಸ್ನಾನ ಮಾಡ್ತೇನೆ ಮತ್ತೊಮ್ಮೆ ಅಂತೇಳಿ ಹಿಂಗ ಹೊರಗ ಬಾಗಲದಾಗ ನಿಂದಿರಿಸಿದಾಗ, ಅವಾಗ ಯಾರೂ ಬರಬಾರದು, ನಮ್ಮ ತಾಯಿ ಸ್ನಾನ ಮಾಡ್ತಾ ಇರ್ತಾಳೆ ಅಂತ ಹೇಳಿ ಹಿಂಗ ಆ ಬಾಲಕ ಕಾಯುವ ಸಂದರ್ಭದಲ್ಲಿ ಶಿವ ಬರ್ತಾನೆ. ಶಿವ ಬರುವ ಸಂದರ್ಭದಲ್ಲಿ, ಶಿವ ಬಂದಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರ, ಯಾರಪ್ಪ ನೀನು ಅಂತ ಹೇಳಿ ಬಾಲಕನಿಗೆ ಕೇಳ್ತಾನೆ ಶಿವ. ಇಲ್ಲ, ನಾನು ಇಂಥ ಮಗ, ಪಾರ್ವತಿಯ ಮಗ. ಅಲ್ಲೋ, ನನಗೆ ಗೊತ್ತಿರ್ಲುವಂತ ಸಂದರ್ಭದೊಳಗ ನೀನ್ ಹೆಂಗ ಪಾರ್ವತಿ ಮಗ ಹಾಕಿ, ನೀನ್ ಅಲ್ಲ ಅಂತೇಳಿ ಆತ ಏನ್ ಮಾಡ್ತಾನಂತಂದ್ರ ಆತನನ್ನ ಚಂಡನೆ ಹಿಂಗ ಸಂಹಾರ ಮಾಡ್ತಾನೆ ಅನ್ನುವಂತ ಒಂದು ಕತೆ. ಅವಾಗ ಏನಾತು ಅಂತಂದ್ರೆ, ಹೊರಗಡೆ ಬರ್ತಾಳೆ ತಾಯಿ, ಯಾರು? ಪಾರ್ವತಿ ದೇವಿ. ಹೊರಗಡೆ ಬರುವ ಸಂದರ್ಭದೊಳಗ ಅಯ್ಯೋ ನನ್ನ ಮಗ ಹಿಂಗಾತಲ್ಲ ಅನ್ನುವಾಗ ಆ ಮಗುವಿನ ರುಂಡವನ್ನ ಅಂದ್ರೆ ಚೆಂಡು ಅದು ಎಲ್ಲಿ ಬಿದ್ಕೋತ ಹೋಗುತ್ತಂತಂದ್ರೆ ಉಳ್ಕೊಳ್ಕೋತ ಹೋಗುತ್ತಂದ್ರೆ ಭೂಲೋಕಕ್ಕೂ ಹೋಗ್ಬಿಡುತ್ತೆ. ಅವಾಗ ಪಾರ್ವತಿ ದೇವಿಗೆ ಆಶ್ಚರ್ಯವಾಗುತ್ತೆ, ಮಗುವಿನ ಪ್ರಾಣ ಹೋತಲ್ಲ ಅಂತೇಳಿ ದುಃಖ ಪಟ್ಕೊಳ್ತಾಳ ಆಕೆ. ದುಃಖ ಪಟ್ಕೊಳ್ಳುವ ಸಂದರ್ಭದೊಳಗ ಶಿವನಿಗೆ ಬೈತಾಳ, ಅಂತಾಳ, ನಾನು ಇಂಥ ಮಣ್ಣಿನ ರೂಪದೊಳಗ ಒಂದು ಮಗುನನ್ನ ಜನನ ಮಾಡಿ ಶಕ್ತಿ ತುಂಬಿ ಜೀವ ತುಂಬಿ ಕಳೆ ತುಂಬಿ ನಾನು ಆತನಿಗೆ ಏನಾದ್ರೂ ಉದ್ಧಾರ ಮಾಡ್ಬೇಕಂತ ಹಿಂಗ ಮಾಡಿದಾಗ ಆತನ ರುಂಡವನ್ನ ನೀನು ಹಿಂಗ ಮಾಡಿದಿಲ್ಲ ಅಂತ ಹೇಳಿ ಹೇಳುವ ಸಂದರ್ಭದೊಳಗ ಏನಾದ್ರೂ ಮಾಡಿ ಆ ಮೂರ್ತಿಗೆ ಆ ಜೀವಕ್ಕ ತುಂಬ ಜೀವದ ಕಳೆಯನ್ನ ತುಂಬಬೇಕಪ್ಪ ಅಂತ ಹೇಳಿ ಶಿವನಿಗೆ ಅರಕೆ ಮಾಡಿಕೊಂಡಾಗ ಪಾರ್ವತಿ ದೇವಿ ಅವಾಗ ಇದೆಲ್ಲ ಕಡೆ ಭೂಲೋಕದೊಳಗ ಅಡ್ಡಾಡ್ಕೊಂಡು ಬರ್ತಾನೆ. ಅದು ನಾಡು ಇರ್ಬೋದು, ಕಾಡು ಇರ್ಬೋದು, ಹಿಂಗೆಲ್ಲ ಇರುವಂತ ಸಂದರ್ಭದೊಳಗ ಆತ ಏನ್ ಮಾಡ್ತಾನಂತಂದ್ರ ದಟ್ಟ ಅರಣ್ಯದೊಳಗಿರುವಂತ ಒಂದು ಆನೆಯ ಮುಖದ ಸಂಹಾರ ಆಗಿರುವಂತದನ್ನ ಅದೇ ಆನೆಯ ಮುಖವನ್ನ ಒಂದು ತಂದು ಆ ಮಣ್ಣಿನ ಮೂರ್ತಿ ಮೇಲೆ ಇಡ್ತಾನೆ. ಮಣ್ಣಿನ ಮೂರ್ತಿಯ ಮೇಲೆ ಇಟ್ಟು ಜೀವಕಳೆಯನ್ನ ತುಂಬಿ ಆತ್ಮವನ್ನ ತುಂಬಿ ತಗೊಳ್ಪ ಅಂತ ಹೇಳಿ ಶಿವ ಪಾರ್ವತಿಯ ದೇವಿಗೆ ಹಿಂಗ ಮಗುವನ್ನ ಕೊಡ್ತಾನೆ. ಯಾಕೆ ಸೊಂಡಿ ಬಂತು, ಯಾಕೆ ಕ್ವಾರಿ ಬಂತು ಅಂತಂದ್ರ ಆನೆಯ ಮುಖವನ್ನ ಹಚ್ಚಿಕೊಂಡು ಇರುವಂತ ಗಣೇಶ ಇವತ್ತು ಹೇಳುವ ಹಾಗೆ, ಅವರು ಹೇಳುವ ಹಾಗೆ ಯಾವುದೂ ಕೂಡ ವಿಘ್ನಗಳು ಬರಬಾರದು ಅನ್ನುವಂತ ರೀತಿ ಒಳಗ ಗಣೇಶನಿಗೆ ಜೀವಕಳೆಯನ್ನ ತುಂಬಿ ಆತ್ಮವನ್ನ ತುಂಬಿ ಇವತ್ತಿನಿಂದ ನೀನು ನನ್ನ ಮಗ ಅಂತ ಹೇಳಿ ಶಿವ ಮತ್ತು ಪಾರ್ವತಿ ದೇವಿ ಏನ್ ಮಾಡ್ತಾರಂತಂದ್ರೆ ಆ ಮಗುನನ್ನ ಬಹಳ ಪ್ರೀತಿಯಿಂದ ಅಪ್ಕೊಳ್ತಾರ ಅನ್ನುವಂತ ಸನ್ನಿವೇಶವನ್ನ ಕತೆ ರೂಪದೊಳಗೆ ಬರುತ್ತೆ. ತಾವೆಲ್ಲರೂ ಕೂಡ ಬಹಳ ವಿಶೇಷವಾಗಿ ಆ ಗಣೇಶನನ್ನೇ ಮೂರ್ತಿಯ ಪ್ರತಿಷ್ಠಾಪನೆ ಇಟ್ಟುಕೊಂಡು ವಿಘ್ನ ವಿನಾಶಗಳು ಈ ನಮ್ಮ ಬಡಾವಣೆಯೊಳಗ ಬರಬಾರದು ಅಂತ ಹೇಳಿ ಸಾಹೇಬರ ಕಡೆ ಹೋಗಿ ಎಷ್ಟಾನುಸಾರವಾಗಿ ಸಹಾಯಧನವನ್ನ ಕೇಳಿಕೊಂಡು ಇಲ್ಲಿ ಒಂದು ದೇವಸ್ಥಾನವನ್ನ ಮಾಡಬೇಕು ಅಂತ ಹೇಳಿ ಗುರುಗರ ಮಾರ್ಗದರ್ಶನದಿಂದ ಇವತ್ತು ಯಾವ್ದಾದ್ರೂ ಒಂದು ಬಡಾವಣೆ ಐತಂತಂದ್ರೆ ನಮಗ ಯಾವುದೂ ಕೂಡ ಈ ತುಂಗಭದ್ರ ಬಡಾವಣೆಗೆ ವಿಘ್ನ ವಿನಾಶಗಳು ಬರಬಾರದು ಅನ್ನುವಂತ ಬಡಾವಣೆ ಒಳಗ ಒಂದು ಗಣೇಶನ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿರುವಂತಹ ಬಡಾವಣೆ ಅಂದ್ರೆ ಅದು ತುಂಗಭದ್ರದ ಬಡಾವಣೆ ಅನ್ನುವಂತಹದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ. ಬಹಳ ಆದ್ರ ನೀವೆಲ್ಲರೂ ವಿಚಾರ ಮಾಡಿ ಏನಾದ್ರೂ ಒಂದು ರೂಮ್ ಮಾಡಿ, ಒಂದು ಸಮುದಾಯ ಭವನ ಮಾಡಿ, ಎಲ್ಲರಿಗೂ ಕೂಡ ಯೋಗ್ಯವಾಗಿರುವಂತಹ ಮದುವೆಗೆನೋ ಮುಂಜಿಗೆನೋ ಮತ್ತೊಂದಕ್ಕನೋ ಉಪಯೋಗವಾಗಲಿ ಅಂತ ಹೇಳಿ ನೀವು ವಿಚಾರ ಮಾಡಬಹುದಾಗಿತ್ತು. ಆದ್ರೆ ಇವತ್ತು ಏನು ಅಂತಂದ್ರೆ ನಮ್ಮೆಲ್ಲರಿಗೂ ಕೂಡ ಆರಾಧ್ಯ ದೇವನಾಗಿರುವಂತಹ ಗಣೇಶನನ್ನೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ನಾವು ಪ್ರತಿದಿನವೂ ಕೂಡ ನಮ್ಮ ಕಾಯಕಕ್ಕೆ ಹೋಗುವ ಪೂರ್ವದೊಳಗ ವಿಘ್ನೇಶನ ಒಂದು ಗಣಪತಿಯ ದರ್ಶನವನ್ನು ಪಡ್ಕೊಂಡು ನಮ್ಮ ಕಾಯಕಕ್ಕೆ ಹೋಗೋಣ ಅಂತೇಳಿ ತಾವೆಲ್ಲರೂ ಕೂಡ ಭಾವಿಸಿಕೊಂಡು ಒಂದು ಮೂರ್ತಿಯ ಪ್ರತಿಷ್ಠಾಪನೆಯ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಅತಿಥಿಯ ಗಣ್ಯಮಾನ್ಯರನ್ನ, ಪೂಜ್ಯರನ್ನ ಮತ್ತು ಸಾಹೇಬರನ್ನ ಎಲ್ಲರನ್ನೂ ಕರೆಸಿ ಗೌರವವನ್ನ ಮಾಡಿರುವಂತಹ ಸಂಗತಿಯನ್ನ ತಾವೆಲ್ಲರೂ ಕೂಡ ಕೈಕೊಂಡಿರಿ. ಬಹಳ ವಿಶೇಷ ಏನು ಅಂತಂದ್ರೆ ಯಾವ್ದಾದ್ರೂ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು ಅಂತಂದ್ರೆ ಅದರ ಹಿನ್ನೆಲೆ ಬಹಳ ಕಷ್ಟ ಇರ್ತದೆ, ಶ್ರಮವಿರುತ್ತದೆ. ಆ ಶ್ರಮವನ್ನ ತಾವೆಲ್ಲರೂ ವಹಿಸಿಕೊಂಡು ಒಂದು ವಿಘ್ನೇಶನ ದೇವಸ್ಥಾನದ ಉದ್ಘಾಟನೆಯ ಕಾರ್ಯಕ್ರಮವನ್ನು ಮಾಡಿದರೆ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಇಚ್ಛಪಟ್ಟು ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಹಾರೈಸಿ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
Hello, okay, ಇಲ್ಲಿವರೆಗೆ ಕೂಡ ಪೂಜ್ಯರು ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಯಶಸ್ವಿ ಆಗಲಿ, ಸರ್ವರಿಗೂ ಕೂಡ ಯಶಸ್ಸಾಗುವಂತೆ ತುಂಗಭದ್ರಾ ಬಡಾವಣೆಯ ಎಲ್ಲಾ ಬಂಧುಗಳು ಸೇರಿ ಒಂದು ವಿಜಯ ಗಣಪತಿ ಮೂರ್ತಿಯನ್ನು ಮಾಡಿ ಒಳ್ಳೆಯ ಒಂದು ಕೆಲಸ ಮಾಡಿದ್ದೀರಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನ ನಮಗೆಲ್ಲ ದಯಪಾಲಿಸಿದ್ದಾರೆ. ನಂತರದಲ್ಲಿ ಉಪಸ್ಥಿತರಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಯವರು ಅಮೃತವಾಣಿ ನೀಡಬೇಕಂತ ಸರ್ ಅಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ ಸ್ವಾಮೀಜಿಯಲ್ಲಿ.
ಈ ಸಮಾರಂಭದ ಪಾವನ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಪೂಜ್ಯರಾದ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಚನ್ನಬಸವ ಮಹಾಶ್ರೀಗಳ ಶ್ರೀಪಾದಕ್ಕೆ ಅನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯರಾದ ಗಾಡಿ ತಾತ್ನವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿ ಇಲ್ಲಿಯ ಆಗುಹೋಗುಗಳ ಚಿಂತನೆಗಳನ್ನು ಮಾಡಿ ಸದಾ ನಿಮಗಾಗಿ ನಾನು ಇರ್ತೇನೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥ ಮಾನ್ಯ ಮಾಜಿ ಸಚಿವರು, ಮಾಜಿ ಶಾಸಕರಾಗಿರ್ತಕ್ಕಂಥ PT Parameshwara ಆದಿಯಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವಗಣ್ಯಮಾನ್ಯರಲ್ಲಿ, ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಲ್ಲಿ ಹಾಗೂ ಮಾಧ್ಯಮದ ಮಿತ್ರರಲ್ಲಿ, ಉತ್ತಮವಾಗಿ ನಿರೂಪಣೆ ಮಾಡುವಂಥ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರಲ್ಲಿ, ಹಾಗೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಿರ್ತಕ್ಕಂಥ ನಮ್ಮ ಬಿರಬ್ಬಿ ಮಹೇಶ್ ಅವರಲ್ಲಿ, ನಮ್ಮ ಪ್ರಕಾಶ್ ಅವರಲ್ಲಿ ಮತ್ತು ಸರ್ವ ಕಾರ್ಯಕರ್ತರಲ್ಲಿ ಅನಂತ ಭಕ್ತಿಯ ಶರಣಾರ್ಥಿಗಳು. ನಿಜಕ್ಕೂ ಸಹಿತ ಸಂಸ್ಕಾರ ಬಹಳ ಮುಖ್ಯ ಮನುಷ್ಯನಿಗೆ. ಅದಕ್ಕೆ ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿ ಎರಡರೋಳು ಪರಿಪೂರ್ಣತೆಯ ತುಂಬಿ ಅಂತ ಹೇಳ್ತಾರೆ ಶರಣರು. ಆ ನಡೆ ಮತ್ತು ನುಡಿ, ಅದಕ್ಕೆ ಗಾದೆ ಮಾತಿನೊಳಗೆ ಬಹಳ ಚೆನ್ನಾಗಿ ಹೇಳ್ತಾರೆ, ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು ಅಂತ. ಹಂಗ ಸಂಸ್ಕಾರ ಮತ್ತು ಸಂಸ್ಕೃತಿಗೆ ಹೆಸರಾಗಿರ್ತಕ್ಕಂಥ ಪಟ್ಟಣದ ನಗರ ಯಾವುದಾದ್ರಿದ್ರೆ ಅದು ನಮ್ಮ ತುಂಗಾಭದ್ರ ಬಡಾವಣೆ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಸಂತೋಷ ಆಗ್ತತಿ ಅನ್ನುವಂಥದ್ದು. ವಿಶೇಷವಾಗಿ ನಮ್ಮ ಬಿರಬ್ಬಿ ಬಸವರಾಜ್ ಅವರು, ಬಿರಬ್ಬಿ ಮಹೇಶ್ ಅವರು ಬಹಳ ಪ್ರಾಸ್ತಾವಿಕ ನುಡಿಯಲ್ಲಿ ಎಲ್ಲ ಆಗುಹೋಗುಗಳನ್ನು ತಿಳಿಸಿದರು. ಈ ಭಾಗದಲ್ಲಿ ಅನೇಕ ಭಾಗದಲ್ಲಿ.